ಜಾಂಭವ ಯುವ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ ಅಭಿಮಾನಿಗಳು, ಬಂಧು ಬಳಗ ಹಾಗೂ ಅಪಾರ ಅಭಿಮಾನಿಗಳೊಂದಿಗೆ ಬಹುದಾಕಾರದ ಹೂಮಾಲೆ ಹಾಕಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಗಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪಾದವ್ರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ. ಏನು ಗೆಜ್ಜೆ ಏನ್ ಚಂದಾನೆ ಹುಡುಗಿ, ಗಲ್ಲು ಗಲ್ಲೆ.
ಗ್ರಾಮಫೋನಿನ ಗಾನ ಚಂದ.
ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ದೇವರ ಕೃಪೆ ನಿನ್ನ ಮೇಲಿರೆ, ಸಾರ್ಥಕವಾಗಲಿ ನಿನ್ನ ಜೀವನ. ದೇವರ ಕೃಪೆ ನಿನ್ನ ಮೇಲಿರೆ, ಸಾರ್ಥಕವಾಗಲಿ ನಿನ್ನ ಜೀವನ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಶಾಂತಿ ಸೌಖ್ಯವೂ ನಿನ್ನದಾಗಲಿ.
ಶುಭ ಸಂಜೆಯ ಶುಭ ಕಾಮನೆಗಳು. ಇವತ್ತು ಆಕಸ್ಮಿಕವಾಗಿ ನಾವೆಲ್ಲ ಇಲ್ಲಿ ಸೇರಿರುವಂಥದ್ದು. ಈ ಒಂದು ಶುಭ ಸಮ ಸಮಾರಂಭ ರಮೇಶ್ ಚಕ್ರವರ್ತಿಯವರ ಹುಟ್ಟಿದ ಹಬ್ಬವನ್ನ ಅವರ ಜನ್ಮಸ್ಥಳದಲ್ಲೇ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಇವತ್ತು ದಿವಸ ಅವರಿಗೆ ಶುಭವನ್ನ ಕೋರಿ ನೂರು ಕಾಲ ಚೆನ್ನಾಗಿರ್ಲಿ. ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ಕಷ್ಟ ಬರುತ್ತೋ ಅವರೆಲ್ಲರ ಕಷ್ಟಗಳ ಸ್ಪಂದನೆ ಮಾಡಿ ಅವರ ಕಷ್ಟಗಳೆಲ್ಲ ನೀಗಿಸ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾನೆ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹಿರಿಯರು ಹಾಗೂ ಈಗಿನ ಮುಸ್ಸಂಜಿ ನಮ್ಮ ಜಾಂಬ ಯುವಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ಜಾಂಬ ಯುವಸೇನೆ ಸಂಸ್ಥಾಪಕರಾದಂತಹ ರಮೇಶ್ ಚಕ್ರವರ್ತಿ ಅವರ ಜನ್ಮದಿನ. ಇವರಿಗೆ ದೇವರು ಆರೋಗ್ಯ, ಆಯುಸ್ಸು ಹಾಗೆ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಶುಭ ಸಂಜೆಯಲ್ಲಿ ಹೇಳ್ತಾ ಇದ್ದೇನೆ.
ವಿಚಾರವಾದಿಗಳು, ಬುದ್ಧಿಜೀವಿಗಳು ಹಾಗೂ ಹೋರಾಟಗಾರರು, ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ಸಂಘಟನೆ ಪದಾಧಿಕಾರಿಗಳು, ಇವತ್ತು ರಾಯಚೂರಿಂದ ಹಿಡಿದು ಸುಮಾರು ಕಡೆಗಳಿಂದ ಜಾಂಬವ ಸೇನೆ ಸಂಘಟನೆ ಪದಾಧಿಕಾರಿಗಳು, ನನ್ನ ಆತ್ಮೀಯ ಮಿತ್ರರು, ಸ್ನೇಹಿತರು ಎಲ್ಲರೂ ಇವತ್ತು ಆಗಮಿಸಿ ನನ್ನ ಜನ್ಮದಿನದ ಪ್ರಯುಕ್ತ ನನ್ನ ಆಶೀರ್ವಾದ ಮಾಡಕ್ ಬಂದಿರುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೆ, ತಾಯಂದ್ರಿಗೆ ನನ್ನ ಹೃತ್ಪೂರ್ವಕವಾದಂತಹ ನಮನಗಳು ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗುರಪ್ಪಣ್ಣವರಾಗಿರ್ಬೋದು, ಇಮ್ತಿಯಾಜ್ ಅಣ್ಣವರಾಗಿರ್ಬೋದು, ಮತ್ತೆ ಜಾಂಬವ ಯುವಸೇನಾ ಸಂಘಟನೆ ನಾನು ಮಾಡಬೇಕು ಅಂತಂತಂದ್ರೆ ಚಿಕ್ಕಬಯ್ಯಪ್ಪನವರು, ಈ ಮಾತು ನಾನು ಹೇಳಲೇಬೇಕು. ಯಾಕಪ್ಪ ಅಂತಂತಂದ್ರೆ ಆವತ್ತು ಕಾಲದಿಂದನೂ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಚಿಕ್ಕಬಯ್ಯಪ್ಪನವರು ಅಂತಂತಂದ್ರೆ ಸಂಘಟನೆ ಹೋರಾಟಗಾರರು, ಚತುರರು ಅವರು. ಇವತ್ತು ದಿನದಲ್ಲಿ ತಂ- ತಂಪಾದ ಹೊತ್ತಲ್ಲಿ ಅವ್ರನ್ನ ಹೆಸರು ತೆಗಿತಾ ಇದ್ವಿ. ಅವರ ಪುತ್ರರಾದಂತಹ ವಾಸಣ್ಣವರು, ಅದೇ ರೀತಿ ನಮ್ಮ ಕೊಳ್ಳ ನಾಗರಾಜಣ್ಣವರು, ಇಡೀ ನಮ್ಮ ತಾಲೂಕಲ್ಲಿ ಇವರೆಲ್ಲ ಹಿರಿಯರು, ನಮ್ಮ ಶಿವಾನಂದ.